ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ PRAKASH BADIGER. ಸ್ನೇಹಿತರೆ, ಇವತ್ತು ಕೂಡ ಮೂರು ಸಂಘಟನೆಯವರು ವೇತನ ವಿಚಾರವಾಗಿ ಆಫೀಸ್ ಹತ್ರ ಬಂದಿದ್ದರು. ಇಲ್ಲಿ ಲೇಬರ್ ಕಮಿಷನರು ಬಂದಿದ್ದರು ಹಾಗೂ ಆರೋಗ್ಯ ಇಲಾಖೆಯ ಕಮಿಷನರು ಬಂದಿದ್ದರು ಮತ್ತು ಹೈದರಾಬಾದಿನ ಆಫೀಸರ್ಸು ಕೂಡ ಬಂದಿದ್ದರು. ಎಲ್ಲರ ಸಮ್ಮುಖದಲ್ಲಿ ನಮ್ಮ ರಾಜ್ಯ ಪದಾಧಿಕಾರಿಗಳು ಒಂದು ಮೀಟಿಂಗ್ ಮಾಡಿದ್ದಾರೆ. ಅದರ ಬಗ್ಗೆ ಏನು ಹೇಳಿದ್ದಾರೆ ನೋಡೋಣ ಬನ್ನಿ ಸ್ನೇಹಿತರೆ.
ಆ ಕಮಿಷನರು ಮತ್ತು ನಾವೆಲ್ಲ ಸೇರಿ ಇವತ್ತು ಸಭೆ ಮಾಡಿದ್ವಿ. ಮೂರು ಸಂಘಟನೆ ವತಿಯಿಂದ ನಮ್ಮ ವೇತನ ವಿಚಾರವಾಗಿ ಏನು ಕಡಿತ ಆಗ್ತತಿ ಅನ್ನೋದೊಂದು ಗೊಂದಲ ಇತ್ತು. ಯಾವ ವಿಚಾರ ಕಡಿತ ಆಗ್ತತಿ ಅಂದ್ರೆ, ಏನು ಅವಾಗ 36,000 ಸಂಬಳ ಕೊಟ್ಟಿದ್ರು, ಮಿನಿಮಮ್ ವೇಜಸ್ ಮೇಲೆ 45% ಹೆಚ್ಚುವರಿ ವೇತನ ಕೊಟ್ಟಿದ್ರು. ಅದು ಜಿಒ ಪಾಸ್ ಆಗದಂಗೆ ಸರ್ಕಾರದಿಂದ ಅನುದಾನ ತಗೊಂಡಿಲ್ಲ ಅಂತ ಈಗಿರ್ತಕ್ಕಂಥ ಸಚಿವರು ಅದನ್ನ ಕಟ್ ಮಾಡಿ ಕೊಡ್ರಿ, ಅದನ್ನ ರಿಕವರಿ ಮಾಡ್ರಿ ಅಂತ. ಅದನ್ನ ಅಲ್ಲ ಆಲ್ರೆಡಿ ನಮಗೆ ಕಟ್ಟಾಗಿ ಸಂಬಳ ಬಂದೈತಿ. 7 ತಿಂಗಳು ನಮಗೆ ಮಿನಿಮಮ್ ವೇಜಸ್ ಮೇಲೆ 45% ಬಂದಿರೋದನ್ನ ಇವತ್ತು ಅದನ್ನ ಕಡಿತ ಮಾಡ್ರಿ, ಮತ್ತೆ ಜೂನ್ ವೈಸ್ ಜೂನ್ 1 ಮತ್ತು 2 3 ಭಾಗವಾಗಿ ವಿಂಗಡಣೆ ಮಾಡಿ ಸಿಬ್ಬಂದಿ ವೇತನ ಕೊಡ್ರಿ ಅಂತಕ್ಕಂಥದ್ದನ್ನ ಸರ್ಕಾರ ನಿರ್ದೇಶನ ಕೊಟ್ಟತಿ ಅಂತ ನಮ್ ಗಮನಕ್ಕೆ ಬಂದಕ್ಕೆ ಇವತ್ತು ಮೂರು ಸಂಘಟನೆಯವರು ಸೇರಿ ಇವತ್ತು ಆಯುಕ್ತರ ಜೊತೆಗೆ ಏನು ಸಭೆ ನಡೀತಲ್ಲ, ಅಲ್ಲಿ ಆ ಸಭೆಯಲ್ಲಿ ಅವರು ಸಹ ಮನವಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮಗೂನು. ಈಗ ಏನ್ ನಾವು ಕೊಡ್ತೀವಿ ಆ ತರ ತಗೊಳ್ರಿ, ಮುಂದಿನ ದಿನದಲ್ಲಿ ನಾವು ಮೀಟಿಂಗ್ ಮಾಡಿ ಸರಿ ಮಾಡೋಣ. ಈಗ ಸದ್ಯಕ್ಕೆ ಏನು ಮಾಡೋಕ್ಕಾಗಲ್ಲ, ಎಲೆಕ್ಷನ್ ಇರೋದ್ರಿಂದ, ನೀತಿ ಸಂಹಿತೆ ಇರೋದ್ರಿಂದ ಕ್ಯಾಬಿನೆಟ್ ಪಾಸ್ ಮಾಡ್ಕೊಳಕ್ಕಾಗಲ್ಲ, ಅನುದಾನದ ಕೊರತೆ ಐತಿ. ಈಗ ಕಟ್ ಮಾಡಿ ದುಡ್ಡು ಕೊಡ್ತೀವಿ, ಸ್ಯಾಲ್ರಿ ತಗೊಳ್ರಿ ಅಂತಂದು ಅವರು ನಮ್ಮ ಮೂರು ಸಂಘಟನೆ ಕೇಳಿದ್ರು. ನಾವು ಮೂರು ಸಂಘಟನೆಯಿಂದ ಕಡಾಖಂಡಿತವಾಗಿ ಅದನ್ನ ಒಪ್ಪಿಲ್ಲ. ನಾವು ಯಾವುದೇ ಕಾರಣಕ್ಕೂ ಕಡಿತ ಮಾಡಿ ಸಂಬಳ ಕೊಟ್ರೆ ನಾವು ಒಪ್ಪಲ್ಲ ಸರ್, ನಮಗೆ ಬೇಕಾಗಿಲ್ಲ ಅದು. ನಮಗೆ ವೇತನ ಕೊಡೋದು ಇನ್ನೂ ತಡ ಆಗ್ಲಿ, ನಾವು ಸಚಿವರ ಜೊತೆ ಎಲೆಕ್ಷನ್ ಮುಗಿದ ಮೇಲೆ ಚರ್ಚೆ ಮಾಡಿ ಅದಕ್ಕೇನು ಅನುದಾನ ಬೇಕೋ ಅದನ್ನ ಬಿಡಿಸ್ಕೊಳಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ನಾವೆಲ್ಲ ಸಂಘಟನೆ ರೆಡಿ ಇದೀವಿ. ಈಗ ಸದ್ಯ ಇರೋ ಬಜೆಟ್ ಅಲ್ಲಿ ನಿಮ್ಗೆ ಎಷ್ಟು ತಿಂಗಳು ವೇತನ ಕೊಡಕ್ಕಾಗತ್ತೆ ಅಷ್ಟದ ಏನು ಈಗ ಹಾಲಿ ಕೊಡ್ತಾ ಇದ್ರೆ ಅದೇ ಸಂಬಳ ಕೊಡ್ರಿ, ಅದೇ ಸಂಬಳ ಕೊಟ್ಟು ಮುಂದಿನ ದಿನದಲ್ಲಿ ನಾವು ಅದನ್ನ ಸರಿ ಮಾಡ್ಕೊಳೋಣ ಸರ್, ಅದನ್ನ ಮಾತಾಡೋಣ, ಮೀಟಿಂಗ್ ಮಾಡೋಣ ಅಂತ ಹೇಳಿದ್ವಿ. ಆಯುಕ್ತರು ಏನ್ ಹೇಳಿದ್ರು, ಈಗ ಅದಕ್ಕೆ ನಾನೇ ನೇರವಾಗಿ ಡಿಸಿಷನ್ ತಗೊಳಕ್ ಆಗಲ್ಲಪ್ಪ, ಸರ್ಕಾರದ ಲೆಟರ್ ಇರೋದ್ರಿಂದ. ಹಂಗಾಗಿ ನಾನು ಒಂದ್ಸತಿ ಸಚಿವರನ್ನ ಹತ್ರ ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಗಮನಕ್ಕೆ ತರ್ತೀನಿ, ಅವ್ರು ಒಪ್ಕೊಂಡ್ರೆ ಮಾಡೋಣ, ಅವ್ರು ಒಪ್ಕೊಂಡಿಲ್ಲ ಅಂದ್ರೆ ನಾನು ಹೆಂಗೆ ಹೇಳ್ತೀನಿ ಆ ಡೈರೆಕ್ಷನ್ ಮೇಲೆ ಜೀವಿಕೆ ಸಂಸ್ಥೆ ಸಂಬಳ ಹಾಕಕ್ ನಾನು ಡೈರೆಕ್ಷನ್ ಕೊಡ್ತೀನಿ ಅಂದ್ರೆ, ನೀವು ಆ ತರ ಡೈರೆಕ್ಷನ್ ಕೊಟ್ರೆ ನಾವಂತೂ ಮುಂದೆ ಹೋರಾಟಕ್ಕೆ ಇಳಿಲೇಬೇಕಾಕತಿ ಸರ್. ದಯವಿಟ್ಟು ಅದು ಸಾರ್ವಜನಿಕರು ತೊಂದರೆ ಆಗೋದ್ ಬೇಡ ನಮ್ಮಿಂದ. ಹಾಗಾಗಿ ನೀವು ಇದನ್ನೊಂದು ಸರಿ ಮಾಡ್ಕೊಳ್ರಿ, ನಾವು ನೀವೆಲ್ಲ ಒಂದು ಒಳ್ಳೆ ರೀತಿಲಿ ಸರಿ ಮಾಡೋಣ ಇದನ್ನ ಅಂತಂದು ಮನವಿ ಮಾಡಿದ್ವಿ. ಆಯ್ತು ಅಂದು ಈಗ ಅವರು ಸಚಿವರನ್ನ ಭೇಟಿಯಾಗಿ ಅವ್ರಿಗೆ ಮನವರಿಕೆ ಮಾಡ್ತೀವಿ ಅಂತಂದು ಹೇಳಿದಾರೆ. ಜೊತೆಗೆ ಸಂಘಟನೆಗೂ 4ರಿಂದ 5 ಜನ ಕರಿತೀವಿ, ಬರ್ರಿ ನೀವು ಒಂದ್ಸತಿ ಅವ್ರಿಗೆ ಮಿನಿಸ್ಟರ್ಗೆ ಮಾತಾಡಿ ಹೇಳ್ರಿ. ಅವ್ರು ಮೌಖಿಕವಾಗಿ ಒಪ್ಪಿಗೆ ಕೊಟ್ಟರು ಸಹ ನಾವು ಈಗ ಇರ್ತಕ್ಕಂಥ ವೇತನ ಈಗಿರೋದ ಫಂಡ್ ಅಲ್ಲಿ ಒಂದ್ ತಿಂಗಳ ಸ್ಯಾಲ್ರಿ ಹಾಕಿ ಮುಂದಿನ ತಿಂಗಳು ಇನ್ನೊಂದು ದುಡ್ಡು ರಿಲೀಸ್ ಆಗುತ್ತೆ, ಅದರಲ್ಲಿ ಒಂದ್ ಮಂತಿನ ಸ್ಯಾಲ್ರಿ ಹಾಕಿ ಮುಂದೆ ಏನು ಅದನ್ನ ಸರಿ ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಇಷ್ಟು ಇವತ್ತು ನಡೆದ್ರ ಬೆಳವಣಿಗೆ. ಇವತ್ತು ಸಂಜೆ ಅವ್ರು ಏನು ಮಿನಿಸ್ಟರ್ ಭೇಟಿಯಾಗಿ ಬಂದ್ಮೇಲೆ ನಮ್ ಗಮನಕ್ಕೆ ತರ್ತಾರೆ. ಅಲ್ಲಿದ್ದ ಏನು ಪಾಸಿಟಿವ್ ಬಂತೋ ನೆಗೆಟಿವ್ ಬಂತೋ ಒಪಿನಿಯನ್ ಅನ್ನೋದು ತಿಳಿಸ್ತಾರೆ. ಜೊತೆ ನಮಗೂ ಕಾಲಾವಕಾಶ ಕೊಡ್ಸಕ್ಕೆ ಮನವಿ ಮಾಡಿದ್ವಿ, ನಮಗೂ ಟೈಮ್ ಕೊಡಿಸ್ತಾರೆ. ಇವತ್ತು ಕೊಡಿಸ್ಬೋದು ಇಲ್ಲ ನಾಳೆ ಕೊಡಿಸ್ಬೋದು, ಎಷ್ಟೊತ್ತರ ಆಗಲಿ ನಾವು ಅವ್ರನ್ನ ಮೀಟ್ ಆಗಿ ಅದನ್ನ ಸರಿಪಡಿಸ್ತೀವಿ. ಅದು ಸರಿಪಡಿಸಿ ಅದು ಇದೆಷ್ಟೆಲ್ಲ ಆಗಿ ಮೇಲೂ ಇದು ಆಗದೇ ಇಲ್ಲ, ನಮ್ಗೇನಾದ್ರು ತೊಂದರೆ ಆಗತ್ತೆ ಅನ್ನೋಂಥ ಸಂದರ್ಭ ಬಂದ್ರೆ ನಾವು ಮೂರು ಸಂಘಟನೆಯಿಂದ ನನ್ನ ನಿಲುವು ಬದ್ಧವಾಗಿ ಐತಿ, ಒಂದೇ ನಿಲುವು ಐತಿ, ಆ ರೀತಿನೇ ಮಾಡ್ತೀವಿ. ನಾವು ಸಿಬ್ಬಂದಿಗಳಿಗೆ ಅನ್ಯಾಯ ಆಗಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕಲ್ಪಿಸಿಕೊಡಲ್ಲ ಅಂತಂತ ಈ ಮೂಲಕ ಇಡೀ ರಾಜ್ಯದ ಸಿಬ್ಬಂದಿಗಳು ಮತ್ತೆ ಇಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಜಿಲ್ಲೆಯಿಂದ ಏನು ನಮ್ಮ ಮೂರು ಸಂಘಟನೆ ಪದಾಧಿಕಾರಿಗಳು ಬಂದಿದ್ದಾರೆ, ನಮ್ಮ ಸಿಬ್ಬಂದಿಗಳು ಜಿಲ್ಲಾ ಪದಾಧಿಕಾರಿಗಳು ಏನ್ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಮಾಹಿತಿ ಕೊಡ್ತಾ, ರಾಜ್ಯದ ಸಿಬ್ಬಂದಿಗಳಿಗೂ ಮಾಹಿತಿ ಕೊಡ್ತಾ ಈ ತರ ಇವತ್ತಿನ ಬೆಳವಣಿಗೆ ಆಗಿದೆ. ಇದು ಇದೊಂದು ವರ್ಷದಲ್ಲಿ ನಾವು ಇದೊಂದು ಟೈಮ್ ನಾವು ಸರಿ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದು ಯಾವುದೂ ಆಗಲ್ಲ. ಯಾಕಂದ್ರೆ ಸಿಬ್ಬಂದಿಗಳು ಅನೇಕ ಪ್ರಶ್ನೆ ಮಾಡ್ತೀರಿ ಮೂರು ಸಂಘಟನೆಗೂ, ಸುಮಾರು ವರ್ಷದಿಂದ ಬರೀ ನೀವು ಇದನ್ನೇ ಮಾಡೋದಾತು, ಮೂರ್ ಮೂರ್ ತಿಂಗಳಿಗೆ ಸಂಬಳ ತಗೊಳೋದಾತು, ಇದನ್ನೇ ಪ್ರಶ್ನೆ ಮಾಡ್ತಾ ಇದೀರಿ. ಇದು ಒಂದು ಕಷ್ಟಕರವಾದ ಪರಿಸ್ಥಿತಿ ವಾತಾವರಣ ಸೃಷ್ಟಿಯಾಗೈತಿ. ಇದೊಂದು ಸಮಯದಲ್ಲಿ ನಾವು ಇದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದಾಗಲ್ಲ. ತಿಂಗಳ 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 ವೇತನ ಬರ್ತಾ ಹೋಗುತ್ತೆ. ಇದೊಂದು ಟೈಮು ಯುಗಾದಿ ಹಬ್ಬನೂ ಐತಿ, ನಮ್ಗೆಲ್ಲರಿಗೂ ಗೊತ್ತು. ಆದ್ರೆ ಇಲ್ಲೇ ಪರಿಸ್ಥಿತಿಗಳನ್ನ ನಿಮ್ಮ ಗಮನಕ್ಕೆ ಅಷ್ಟು ಸಂಕ್ಷಿಪ್ತವಾಗಿ ಹೇಳಕ್ಕೂ ಆಗಲ್ಲ. ಆ ಪರಿಸ್ಥಿತಿ ಎಲ್ಲ ಸಂಘಟನೆಗೆ ಇರೋದ್ರಿಂದ ಈಗ ನಾವಂತೂ ಒಂದು ಈ ವಿಡಿಯೋ ಮುಖಾಂತರ ಸ್ಪಷ್ಟವಾಗಿ ಹೇಳ್ತಾ ಇದೀನಿ, ಯಾವೊಬ್ಬ ಸಿಬ್ಬಂದಿಗೂ ಅನ್ಯಾಯ ಆಗದಂಗೆ ನೋಡ್ಕೊಂತಕ್ಕಂಥದ್ದು ನಮ್ಮ ಮೂರು ಸಂಘಟನೆ ಜವಾಬ್ದಾರಿ ಅಂತ ನಾವು ಈ ವಿಡಿಯೋದ ಮುಖಾಂತರ ಹೇಳ್ತಾ, ಒಂದು ಸ್ವಲ್ಪ ತಡ ಆಗ್ಬೋದು, ವೇತನ ಬರೋದ್ರಲ್ಲಿ ಆಚೆ ಈಚೆ ಆಗ್ಬೋದು, ಅದನ್ನ ನಾವೆಲ್ಲ ಸರಿಪಡಿಸಕ್ಕೆ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದೀನಿ. ಇದನ್ನ ಇದೇ ತಾಳ್ಮೆಯಿಂದ ಇರ್ರಿ. ನಾವು ಮುಂದೆ ಹೋರಾಟ ಕೇಳಿದ್ರು ನಿಮ್ಮೆಲ್ಲರಿಗೂ ತಿಳಿಸಿ ನಿಮ್ಮ ಸಹಕಾರದಿಂದನೇ ನಾವು ಹೋರಾಟ ಮಾಡ್ತೀವಿ. ನಾವು ಅಷ್ಟೇ ಹೋರಾಟ ಮಾಡಕ್ ಸಾಧ್ಯನೂ ಇಲ್ಲ, ನೀವೆಲ್ಲರೂ ಸೇರಿ ಹೋರಾಟ ಮಾಡೋಣಂತೆ ಅಂತ ಹೇಳ್ತಾ ಇದೇನಂದ್ ಮಾತಾಡ್ತಾರೆ.
ಈ ದಿನ ಏನು GVK ಕಂಪನಿಯಲ್ಲಿ ನಡೆದಂತ ಮೀಟಿಂಗ್, ಹೈದರಾಬಾದಿಂದ ನಮ್ಮ HR head ಬಂದಿದ್ರು, ಅದ್ರ ಜೊತೆ ನಮ್ಮ ಕಮಿಷನರ್ ಆಯುಕ್ತರು ಬಂದಿದ್ದಾರೆ, ಆಮೇಲೆ DD ಅವರು ಮತ್ತೆ ನಮ್ಮ ಎಂಪ್ಲಾಯ್ ಮೂರು ಯೂನಿಯನ್ ಲೀಡರ್ಗಳನ್ನು ಒಂದು ಕಾರ್ಮಿಕ ಆಯುಕ್ತರ ಒಂದು ಸಲಹೆ ಮೇರೆಗೆ ಇವತ್ತು ಸಭೆ ನಡೆಯಿತು. ಆ ಸಭೆಯಲ್ಲಿ ಚರ್ಚೆ ಆಗಿದ್ದಿಷ್ಟೇ, ಎರಡು ತರ ಕಟಿಂಗ್ ಅನ್ನು ಮಾಡಕ್ಕೆ ಅವ್ರು ರೆಡಿ ಮಾಡಿದ್ದಾರೆ. ಒಂದು ಮಿನಿಮಮ್ ವೇಜ್ ಅಲ್ಲಿ ಜೂನ್ ವೈಸ್ ಕೊಟ್ಟಿಲ್ಲಂತೆ, ಇನ್ನೊಂದು ಹೆಚ್ಚುವರಿ 45% ಕೊಟ್ಟದ್ದು ಗೌರ್ಮೆಂಟ್ ಇಂದ ಅಪ್ರೂವಲ್ ಆಗಿರಂತೆ. ಅಪ್ರೂವಲ್ ಮಾಡ್ಲಿಕ್ಕೆ ಏನೇನು ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳನ್ನು ಇತ್ತು, ನಮ್ಮ ಹತ್ರ ಏನಿತ್ತು ಅದನ್ನು ಕೊಟ್ಟಿದ್ದೀವಿ. ಅದು ಬರೋದ್ರಿಂದಲೇ ಏನಾಗುತ್ತೆ, ಕಮಿಷನರು ತಾವೇ ನಿರ್ಧಾರ ತಗೊಳ್ಳಂತ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ. ಇದು ಸರ್ಕಾರ ಮಟ್ಟದಲ್ಲಿ ಹೋಗಿದ್ದರಿಂದ ಸಚಿವರ ಗಮನಕ್ಕೆ ಇರೋದ್ರಿಂದ ಸಚಿವರು ಏನ್ ಆದೇಶ ಮಾಡ್ತಾರೆ ಮತ್ತು ಸೆಕ್ರೆಟರಿ ಏನ್ ಆದೇಶ ಮೇರೆಗೆ ಇದು ನಿಂತಿದೆ. ಇವಾಗ ಸಾಯಂಕಾಲ ಅವ್ರು ಹೋಗಿ ಭೇಟಿಯಾಗಿ ಮತ್ತೆ ನಮಗೂ ಇಂಟಿಮೇಷನ್ ಬಂದ ತಕ್ಷಣ ನಾವು ಹೋಗಿ ಭೇಟಿಯಾಗಿ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಂಡಿಲ್ಲ. ಸಿಬ್ಬಂದಿಗೆ 1 ರೂಪಾಯಿ ಸದ್ಯಕ್ಕೆ ಸಂಬಳ ಕಟ್ಟಲ್ಲ, ಇನ್ನೂ ಲೇಟ್ ಆಗಲಿ ಪರವಾಗಿಲ್ಲ, ನಮಗೇನು ಈ ಸದ್ಯಕ್ಕೆ ರನ್ನಿಂಗ್ ಸಂಬಳ ಬರ್ತಾ ಇದೆ ಅದಕ್ಕೆ ಇನ್ನೂ ಹೆಚ್ಚುವರಿ ಕೊಡುವಂತ ಬೇಡಿದೀವಿ ಹೊರತು ಕಮ್ಮಿ ಮಾಡಕ್ಕಂತೂ ನಾವು ಯಾರು ಒಪ್ಕೊಂಡಿಲ್ಲ. ಮುಂದೆ ಏನಾದರೂ ಅಂತ ಸಿಚುವೇಶನ್ ಬಂದ್ರು ಕಟ್ ಮಾಡೋದಿದ್ರೆ ಇಲೆಕ್ಷನ್ ಮುಗಿದು ಇದೆಲ್ಲ ಮುಗಿದಿಂದ ಸಚಿವರ ಜೊತೆ ಸಭೆ ಮಾಡಿ ಅಲ್ಲಿ ಏನಾದ್ರು ನಿರ್ಣಯ ಪಾಸಿಟಿವ್ ಬನ್ನು ಬರ್ಬೋದು, ನೆಗೆಟಿವ್ ಬರ್ಬೋದು, ಅದಕ್ಕೆ ನಾವು ರೆಡಿ ಇರ್ತೀವಿ ಹೊರತು ಈ ಮೂಮೆಂಟ್ ಅಲ್ಲಿ 4 ತಿಂಗಳ ಸಂಬಳ ಹಾಕದೇನೆ ಈ ತರ ನೀವು ಸಡನ್ಲಿ ಸಂಬಳದಲ್ಲಿ ಕಡಿತ ಮಾಡಿ 50% ಹಾಕಿದ್ರೆ ಅಂದ್ರೆ ನಮ್ಮ ಜೀವನ ನಿರ್ವಹಣೆ ಮಾಡಕ್ ಆಗಲ್ಲ. ನಾವು ಅದಕ್ಕೆ ಯಾವ್ದಕ್ಕೂ ಒಪ್ಪಿಗೆ ಕೊಟ್ಟಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಭೆ ಆಗಿದೆ. ಇನ್ನು ಸಭೆ ಇದು ಮುಕ್ತಾಯ ಅಂತ ತಿಳ್ಕೊಬೇಡಿ, ಇದು ನಿರ್ಣಯ ಎಂದು ಅಲ್ಲ. ಆದ್ರೂ ಒಂದ್ ಸ್ವಲ್ಪ ನಮ್ಮ ಪರವಾಗಿ ಕಮಿಷನರ್ ಇವತ್ತು ಹೋಗಿ ಏನಾದ್ರೂ ಒಳ್ಳೆ ಮಾತಾಡ್ಲಿಕ್ಕೆ ಅವಕಾಶ ಆಗಿದೆ. ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಟ್ಟಿದ್ವಿ, ಅದನ್ನು ಹೋಗಿ ಮಾಡಿ ಬಂದು ಇಟ್ಕೊಂಡು ಮಿನಿಸ್ಟರ್ ಗಮನಕ್ಕೆ ತಂದ್ರಂದ್ರೆ ಇಮಿಡಿಯೇಟ್ಲಿ ಮಿನಿಸ್ಟರ್ ಏನ್ ಸೂಚನೆ ಬರುತ್ತೆ, ಇಲ್ಲ ಸರ್ಕಾರ ಆದೇಶ ಹಿಂಪಡಿ, ಇವಾಗ ಏನ್ ರನ್ನಿಂಗ್ ಇದೆ ಅದು ಹಾಕು ಅಂದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗಿ ಮುಂದಿನ ಬರೋದಿಂದಲೇ ಸಭೆಯಾಗಿ ಏನ್ ನಿರ್ಣಯ ಬರುತ್ತೆ ಅದಕ್ಕೆ ನಾವು ಎಲ್ಲರೂ ಬದ್ದಿರ್ಬೇಕು. ದಯವಿಟ್ಟು ಯಾವ ಸಿಬ್ಬಂದಿಗಳು ಗೊಂದಲ ಮಾಡ್ಕೋಬೇಡಿ. ಮತ್ತೆ ಇಲ್ಲಿ ಸಂಘದ ಅಂತಿಮ ನಿರ್ಣಯ ಏನೇ ಅಲ್ಲ, ನಿಮ್ದೆಲ್ಲ ನಾವು ಏನಾಗುತ್ತೆ ಇರೋದು ನಿಮ್ ನಿರ್ಣಯಕ್ಕೆ ತಂದು ಅವ್ರು ಏನಾದ್ರು ನಮ್ಗೆ ಕಮ್ಮಿ ಮಾಡಕ್ಕೆ ನೋಟಿಸ್ ಕೊಡ್ಬೇಕು, ಅದೆಲ್ಲ ಪ್ರೊಸೀಜರ್ ಇದೆ. ಅದನ್ನು ಬಿಟ್ಟು ಯಾವುದೋ ಸಡನ್ಲಿ ಆಗಿ ನಮ್ಗೆ ಸಂಬಳ ಕಟ್ಟಿ ಮಾಡಿದ್ರೆ ಅದು ಅಫೆನ್ಸ್ ಆಗುತ್ತೆ. ಅದಕ್ಕೆ ಅವರು ರೆಡಿ ಇಲ್ಲ, ದಯವಿಟ್ಟು ಗೊಂದಲ ಯಾರು ಮಾಡ್ಕೋಬೇಡಿ. 4 ದಿವಸ ಸಂಬಳ ಲೇಟ್ ಆಗುತ್ತೆ, ಎಲ್ಲರೂ ಸನ್ನಿಂದ ವರ್ತನೆ ಮಾಡ್ಬೇಕು, ಫೀಲ್ಡಲ್ಲಿ ಚೆನ್ನಾಗಿ ಕೆಲಸ ಮಾಡ್ಬೇಕಂತ ನಾವು ಅವರೆಲ್ಲ ಹತ್ರ ಬೇಡ್ಕೊಳ್ತಾ ಇದ್ದೇನೆ ಅಷ್ಟೇ.
ಏನು ಈಗಾಗಲೇ ನಮ್ಮ ಎರಡು ಜನ ಪದಾಧಿಕಾರಿಗಳು ತಿಳಿಸ್ಕೊಟ್ಟಂಗೆ ಇವತ್ತು ಮಾನ್ಯ ಆಯುಕ್ತರು ಮತ್ತೆ ಇಲಾಖೆಯ ಹಿರಿಯ ಅಧಿಕಾರಿ ವೃಂದದವರು ಮತ್ತು ಸಂಸ್ಥೆಯ ಅಧಿಕಾರಿಗಳು, ನಮ್ಮ ಎಲ್ಲ ಮೂರು ಸಂಘಟನೆಯ ಪದಾಧಿಕಾರಿಗಳು ಸೇರಿ ಸಭೆ ಆಗಿದೆ. ಈ ಸಭೆಯಲ್ಲಿ ಇರ್ತಕ್ಕಂಥದ್ದು ಈಗ ಆಲ್ರೆಡಿ ಹೇಳಿದ್ದಾರೆ ಎರಡೇ ವಿಷಯ. ಒಂದು ಮಿನಿಮಮ್ ವೇಜಸ್ ಅಲ್ಲಿ ಜೂನ್ ವೈಸ್ ಅಲ್ಲಿ ಕಟ್ ಮಾಡ್ತಕ್ಕಂಥದ್ದು, ಮತ್ತೆ ಎರಡನೇದಾಗಿ ಇನ್ಕ್ರಿಮೆಂಟ್ ಏನ್ ಕೊಟ್ಟಿದ್ದು 45% ಅದು ಕಟ್ ಮಾಡ್ತಕ್ಕಂಥ ವಿಚಾರ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು ವಿಚಾರವನ್ನ ಅವ್ರಿಗೆ ಆಲ್ರೆಡಿ ಹೋಲ್ಡ್ ಮಾಡ್ತಾ ಇದ್ದಾರೆ. ಈಗ ತಾತ್ಕಾಲಿಕವಾಗಿ ನಾವು ವಿಷಯ ಬೇಡ, ಒಂದ್ ವಿಷಯನಾದ್ರೂ ನಾವು ತಗೋಬೇಕಾಗತ್ತೆ ಅನ್ನೋದನ್ನ ಮಾನ್ಯ ಆಯುಕ್ತರು ಇವತ್ತು ಪ್ರಸ್ತಾಪ ಮಾಡಿದ್ದು. ಅದಕ್ಕೆ ನಾವು ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಸರ್ ತಗೊಳ್ಳಿ, ನೀವು ಯಾವುದೇ ವಿಷಯ ಚರ್ಚೆ ತಗೊಳ್ಳಿದ್ರು ಈ ಸಂದರ್ಭದಲ್ಲಿ ಬೇಡ, 4 ತಿಂಗಳು ವೇತನ ಇಲ್ಲ, ಈ ಸಂದರ್ಭದಲ್ಲಿ ಯಥಾ ಪ್ರಕಾರ ಪೇಮೆಂಟ್ ಮಾಡಿ ಅನ್ನೋದು ನಮ್ಮೆಲ್ಲರ ಒಂದು ನಿಲುವು. ಮೂರು ಸಂಘಟನೆಯಿಂದ ಒತ್ತಡ ಹಾಕಿರ್ತಕ್ಕಂಥದ್ದು ಮತ್ತೆ ರಿಕ್ವೆಸ್ಟ್ ಮಾಡಿರ್ತಕ್ಕಂಥದ್ದು.
ಕ್ಲಿಯರ್ ಆಗಿಲ್ಲ,
ಅದಕ್ಕೆ ಅವರು ಹೇಳಿದ್ದಾರೆ, ಈಗ ಮಾನ್ಯ ಸಚಿವರ ಜೊತೆಗೆ ನಾನು ಅದನ್ನ ಒಪಿನಿಯನ್ ತಗೊಂಡು ಅವರ ಒಂದು ನಿರ್ದೇಶನದ ಮೇರೆಗೆ ಈ ಒಂದು ನಿಮ್ಮ ಒಂದು ಬೇಡಿಕೆಯನ್ನ ನಾನು ಮಾತಾಡ್ಬೇಕಾಗತ್ತೆ, ಗೈಡ್ಲೈನ್ಸ್ ಮಾಡ್ಬೇಕಾಗತ್ತೆ ಸಂಸ್ಥೆಗೆ ಅನ್ನೋದನ್ನ ಮಾನ್ಯ ಆಯುಕ್ತರು ಭರವಸೆ ಕೊಟ್ಟು ಹೋಗಿದ್ದಾರೆ.
ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಆಗಿಲ್ಲ. ಕಟಿಂಗ್ ಮಾಡಿ ಅವ್ರಿಗೆ ಗೌರ್ಮೆಂಟ್ ಆ ಜೀವ ಬಂದಿದೆ, ಅದು ಕೊಡಕ್ ರೆಡಿ ಇಲ್ಲ ಅವರು.
ಅವ್ರ ಸಚಿವರು ಭೇಟಿಯಾಗಿ ಅವ್ರ ಕಡೆಯಿಂದ ಏನ್ ಬರುತ್ತೋ ಆಮೇಲೆ ನಾವು ಎಲ್ಲಾ ಪದಾಧಿಕಾರಿಗಳು ಸೇರ್ಕೊಂಡು ಮಾನ್ಯ ಸಚಿವರ ಒಂದು ಭೇಟಿ ಮಾಡಿ ಅವರನ್ನು ಕೂಡ ಒಂದು ವಿನಂತಿ ಮಾಡಿಕೊಂಡು ಈಗೇನು ನಾವು ತಗೊಂತಾ ಇದ್ದೇವೆ ಈ ಸಂದರ್ಭದಲ್ಲಿ ಯಥಾ ಪ್ರಕಾರ ವೇತನ ಆಗೋ ರೀತಿಯಲ್ಲಿ ಮೂರು ಸಂಘಟನೆಯ ಪದಾಧಿಕಾರಿಗಳು ಸೇರಿ ಕೆಲಸ ಮಾಡ್ತೇವೆ. ಜೊತೆಗೆ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಮತ್ತೆ ಸರ್ಕಾರದ ಅಧಿಕಾರಿಗಳ ಜೊತೆ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮ ಸಿಬ್ಬಂದಿ ವರ್ಗದವರು ತಾಳ್ಮೆ ಕಳ್ಕೋಬೇಡಿ. ಮತ್ತೆ ಗ್ರೂಪ್ ಅಲ್ಲಿ ಏನೇನಾದ್ರೂ ಸುಮ್ಮನೆ ಚರ್ಚೆ, ವಿನಾಕಾರಣ ಚರ್ಚೆಗಳನ್ನ ಸರ್ಕಾರದ ಬಗ್ಗೆ ಆಗಿರ್ಬೋದು, ಸಂಸ್ಥೆ ಬಗ್ಗೆ ಆಗಿರ್ಬೋದು, ಪದಾಧಿಕಾರಿಗಳ ಬಗ್ಗೆ ಆಗಿರ್ಬೋದು ಮಾಡುವಂತ ಒಂದು ಅನವಶ್ಯಕ ಚರ್ಚೆಗಳನ್ನ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಇಂಥ 4 ತಿಂಗಳು ಪೇಮೆಂಟ್ ಇಲ್ಲ ಅಂದ್ರೂ ಕೂಡ ವಾರದಿಂದ 15 ದಿವಸ ಗಂಟ್ಲೆ ಆದ್ರೂ ನಿಂತ್ಕೊಂಡು ಇಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಹಣ ಇಲ್ಲ, ಪರಿಸ್ಥಿತಿ ಗಂಭೀರ ಇದೆ, ಅದನ್ನೆಲ್ಲ ವಿಚಾರ ಮಾಡ್ಬೇಕು. ಇಂಥ ಸಮಸ್ಯೆಯನ್ನು ಎದುರಿಸ್ತಾ ಇದಾರಪ್ಪ ನಮ್ಮ ಸಂಘದ ಪದಾಧಿಕಾರಿಗಳು ಅನ್ನೋದನ್ನ ಮನವರಿಕೆಯಲ್ಲಿ ಇಟ್ಕೊಂಡು ಶಾಂತಿಯುತ ಸಹಕರಿಸಿ, ಯಾರು ಕೂಡ ನಮ್ಗೆ ಆಗ್ತಕ್ಕಂಥ ಅನ್ಯಾಯವನ್ನ ಹಂಗೆ ಕೈ ಬಿಡಕ್ಕಂತ ಸಾಧ್ಯ ಇಲ್ಲ. ಅದನ್ನ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಮುಂದಿನ ಕೆಲಸಕ್ಕೆ ಒಂದ್ ಮಾನ್ಯ ಒಂದು ಆಯುಕ್ತರ ಒಂದು ಮಾಹಿತಿಯ ಮೇರೆಗೆ ಮುಂದಿನ ಕೆಲಸಕ್ಕೆ ಮುಂದಾಗ್ತೇವೆ. ಧನ್ಯವಾದಗಳು.
ಆಯ್ತು.